ರಾಜಧಾನಿ ಬೆಂಗಳೂರಿನಲ್ಲಿ ಮಳೆ ಭಾರಿ ಅವಾಂತರವನ್ನೇ ಸೃಷ್ಟಿ ಮಾಡಿದೆ. ಬೆಂಗಳೂರಿನಲ್ಲಿ ಸತತ ನಾಲ್ಕು ಗಂಟೆಗಳಿಂದ ಮಳೆ ಅಬ್ಬರಿಸ್ತಾ ಇದೆ. ಮಳೆ ಆರ್ಭಟದಿಂದ ವಾಹನ ಸವಾರರ ಪರದಾಟ ಎದ್ದು ಕಾಣಿಸ್ತಿದೆ. ರಾಜಧಾನಿ ಬೆಂಗಳೂರಿನಲ್ಲಿ ಮಳೆ ಭಾರಿ ಅವಾಂತರವನ್ನೇ ಸೃಷ್ಟಿ ಮಾಡಿದೆ ಅಂತ ಹೇಳಬಹುದು. ಬೆಂಗಳೂರಿನಲ್ಲಿ ಸತತ ಏನು ಸುಮಾರು ನಾಲ್ಕು ಗಂಟೆಗಳಿಂದ ಮಳೆ ಅಬ್ಬರಿಸ್ತಾ ಇದೆ. ಮಳೆ ಆರ್ಭಟದಿಂದ ವಾಹನ ಸವಾರರು ಪರದಾಡುವಂತಹ ಒಂದು ಸ್ಥಿತಿ ನಿರ್ಮಾಣವಾಗಿದೆ. ನಿಂತಲ್ಲೇ ನಿಂತಿದೆ ನೀರು. ಟ್ರಾಫಿಕ್ ಜಾಮ್ನಿಂದ ಈಗ ವಾಹನ ಸವಾರರು ಸಂಕಷ್ಟಕ್ಕೀಡಾಗಿದ್ದಾರೆ. ನಗರದ ಹಲವೆಡೆ ಮನೆಗಳಿಗೂ ಈಗಾಗಲೇ ಮಳೆ ನೀರು ನುಗ್ಗಿರುವಂತದ್ದು. Sarjapura, Koramangala, Sai layout, Malleshwara, Majestic, Byadarahalli, Sunkadakatte, Tavarekere, Kamakshipalya ಸೇರಿ ಈಗಾಗಲೇ ಹಲವೆಡೆ ಭಾರಿ ಮಳೆ ಸುರಿದಿದೆ. ಸತತವಾಗಿ ಏನು ಐದು ಗಂಟೆಯಿಂದ ಶುರುವಾಗಿರುವಂತಹ ಮಳೆ ಅಂತಂದ್ರೆ ಸುಮಾರು ಎರಡು ಮೂರು ಗಂಟೆಯಿಂದ ಭಾರಿ ಮಳೆ ಆಗ್ತಾ ಇದೆ ಬೆಂಗಳೂರಿನಲ್ಲಿ. ರಾಜಧಾನಿ ಬೆಂಗಳೂರಿನಲ್ಲಿ ಏನು ರಸ್ತೆಗಳೆಲ್ಲ ರಸ್ತೆಗಳ ತುಂಬೆಲ್ಲ ನೀರು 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 ಅಂತ ಹೇಳ್ಬಹುದು. ಎಲ್ಲಿ ನೋಡಿದ್ರು ಕೂಡ ನೀರ್ ಕಾಣಿಸ್ತಾ ಇದೆ. ನಗರದ ರಸ್ತೆಗಳೆಲ್ಲವೂ ಸಹ ನದಿಯಂತೆ ಆಗಿದೆ ಅಂತ ವಿಜುವಲ್ಸ್ ಅಲ್ಲಿ ಗಮನಿಸಬಹುದು. ಇದು ಸಾಯಿ ಲೇಔಟ್ ನಲ್ಲಿ ಆ ನಡೆದಿರೋ ಏನು ಆಗಿರುವಂತಹದ್ದು. ಮಳೆ ಯಾವ ರೀತಿ ಆಗಿದೆ ಅನ್ನುವಂತಹ ದೃಶ್ಯ ತಾವು ಗಮನಿಸ್ತಾ ಇದ್ದೀರಾ. ರಸ್ತೆ ಎಲ್ಲವೂ ಕೂಡ ನದಿಯಂತಾಗಿದೆ. ಈಗ ವಾಹನ ಸವಾರರು ಕೂಡ ಮಂದಗತಿಯಲ್ಲಿ ಆ, ತಮ್ಮ ವಾಹನಗಳನ್ನ ಚಲಾಯಿಸ್ತಾ ಇದ್ದಾರೆ. ಬೆಂಗಳೂರಿನಲ್ಲಿ ಏನು ಸತತ ಎರಡು ಮೂರು ಗಂಟೆಯಿಂದ ಸುರಿದಿರುವಂತಹ ಭಾರಿ ಮಳೆಯಿಂದ ಸಾಕಷ್ಟು ಅನಾಹುತಗಳು ಸಂಭವಿಸಿದೆ ಅಂತ ಹೇಳಬಹುದು. ಆ ಸಾಯಿ ಲೇಔಟ್, ನಾಗವಾರ ಹಾಗೆ ಜಯನಗರ ದೃಶ್ಯಗಳನ್ನ ತಾವು ಗಮನಿಸ್ತಾ ಇರುವಂತದ್ದು. ಈಗಾಗಲೇ ಏನು ಈ ಒಂದು ಮಳೆಗೆ ಮನೆಗಳೆಲ್ಲವೂ ಕೂಡ ಜಲಾವೃತಗೊಂಡಿರುವಂಥದ್ದು. ಮನೆ ಒಳಗೆ ನೀರು ನುಗ್ಗಿದ ನುಗ್ ನುಗ್ಗಿದಂಗೆ ಜನರು ಕೂಡ ಹೈರಾಣಾಗಿದ್ದಾರೆ. ಏನು ಸರ್ಜಾಪುರ ರಸ್ತೆಯಂತೂ ಕಂಪ್ಲೀಟ್ ಆಗಿ ಜಲಾವೃತವಾಗಿದೆ. ಈಗ ಸಾಯಿ ಲೇಔಟ್, ನಾಗವಾರ ಹಾಗೆ ಜಯನಗರದ ದೃಶ್ಯವನ್ನ ತಾವು ಗಮನಿಸ್ತಾ ಇದ್ದೀರಾ. ಜಯನಗರದಲ್ಲಂತೂ ಏನು ಬೃಹದಾಕಾರದ ಮಳೆ ಆಟೋ ಮೇಲೆ ಬಿದ್ದು ಆಟೋ ಕಂಪ್ಲೀಟ್ ಆಗಿ ಜಖಂ ಆಗಿರುವಂತಹ ಒಂದು ಆ, ದೃಶ್ಯವನ್ನ ತಾವು ಗಮನಿಸ್ತಾ ಇದ್ದೀರಾ. ಆಟೋ ಚಾಲಕ ಏನು ಪಾರಾಗಿದ್ದಾರೆ ಈ ಒಂದು ದೊಡ್ಡ ಅನಾಹುತದಿಂದ. ಅದೇ ರೀತಿಯಾಗಿ ನಾಗವಾರ ಅಲ್ಲೂ ಕೂಡ ಭಾರಿ ಮಳೆ ಸಂಭವಿಸಿದೆ. ರಸ್ತೆಯೆಲ್ಲವೂ ಕೂಡ ಜಲಾವೃತಗೊಂಡಿರುವಂತದ್ದು. ಈಗ ನೀವು ನೋಡ್ತಾ ಇರೋ ದೃಶ್ಯ ಜಯನಗರದ ದೃಶ್ಯ. ಆಟೋ ಮೇಲೆ ಬೃಹತ್ ಗಾತ್ರದ ಮರ ಬಿದ್ದಿರುವಂತಹ ದೃಶ್ಯ ತಾವು ಗಮನಿಸ್ತಾ ಇದ್ದೀರಾ. ಆಟೋ ಕಂಪ್ಲೀಟ್ ಆಗಿ ಜಖಂ ಆಗಿದೆ. ಏನು ಪ್ರಾಣಾಪಾಯದಿಂದ ಏನು ಚಾಲಕ ಜಸ್ಟ್ ಮಿಸ್ ಆಗಿದ್ದಾನೆ ಅಂತ ಹೇಳಬಹುದು. ಇವತ್ತು ಬೆಂಗಳೂರಿನಲ್ಲಿ ಸತತ ಎರಡು ಮೂರು ಗಂಟೆಗಳಿಂದ ಮಳೆ ಸುರಿತಾ ಇರುವಂತದ್ದು. ಈಗಾಗಲೇ ಒಂದಲ್ಲ ಎರಡಲ್ಲ ಸುಮಾರು ಕಡೆ ಈ ರೀತಿ ದೊಡ್ಡ ದೊಡ್ಡ ಅನಾಹುತಗಳು ಇವತ್ತಿನ ದಿನ ಸಂಭವಿಸಿದೆ ಅಂತ ಹೇಳಬಹುದು.
ನೋಡಿ.
ನೋಡಿ ಗುರುಗಳು ಹೆಂಗ್ ಬರ್ತಾ ಇದ್ದಾರೆ ಪಾಪ.
Fifth block B D A sites ಇದೆಲ್ಲ ಬಿ ಡಿ ಎನಲ್ಲಿ ಕಟ್ಟಿರೋದು. ಇಲ್ಲಿ ನೀರು ಹೋಗೋಕ್ಕೆ ಜಾಗ ಇಲ್ಲ. ಸ್ವಲ್ಪ ಕೆಳಗಡೆ ತೋರಿಸ್ತೀರಾ ನೋಡಿ, ನೀರು ಹೋಗೋಕ್ಕೆ ಜಾಗ ಇಲ್ಲ. ಇಲ್ಲಿ ಎಲ್ಲ ನೀರು ತುಂಬಿಟ್ಟು ಇದು ಕೆರೆ ಆಗ್ಬಿಟ್ಟಿದೆ ಇವಾಗ. ನೋಡ್ತಾ ಇದ್ದೀರಾ ಇಲ್ಲಿ ಪರಿಸ್ಥಿತಿ ಏನಿದ್ರೆ ಅಂದ್ರೆ ಇಲ್ಲಿ ನಡೆಯೋಕ್ಕೆ ಜಾಗ ಇಲ್ಲ ಇವಾಗ. ನಮ್ಮ ಬೈಕ್ಸ್ ನೋಡಿ, ನಮ್ಮ ಕಾರ್ಸ್ ನೋಡಿ, ಎಲ್ಲ ಬೇರೆ ನೀರಿದೆ, ಬೇರೆ ಏನಿಲ್ಲ ಇದರಲ್ಲಿ. ಮನೆ ತೋರಿಸಿ ಸ್ವಲ್ಪ, ಇಲ್ಲಿ ಮನೆಯಲ್ಲಿ ಎಲ್ಲ ನೀರೇ ಬಂದಿದೆ ನೋಡಿ. ಆರಾಮಾಗಿ ಆರಾಮಾಗಿ ನೋಡ್ತಾ ಇದ್ದೀರಾ, ಸ್ವಲ್ಪ ನೋಡಿ. ತುಂಬಾ ಕಷ್ಟ ಆಗ್ತಾ ಇದೆ ಸರ್, ಏನ್ ಮಾಡೋದು ಗೊತ್ತಾಗ್ತಾ ಇಲ್ಲ. ಬಿ ಬಿ ಎಂ ಪಿನಲ್ಲಿ ಕಂಪ್ಲೇಂಟ್ ಕೊಟ್ಟಿದ್ದೀವಿ, ಒಂದ್ಸಲ ಇಲ್ಲ ಐದು ಸಲ ಕೊಟ್ಟಿದ್ದೀವಿ. ಇಲ್ಲಿ ಯಾರು ಬರ್ತಾ ಇಲ್ಲ, ಯಾರು ಏನು ಮಾಡ್ತಾ ಇಲ್ಲ ಇಲ್ಲಿ.
ಒಂದು ನಿಮಿಷ ಒಂದು ವೇಳೆ ನೋಡ್ರಿ, ಇದು ಆ, ಮನೆ ಒಳಗಡೆ ನೀರಿದು. ಮನೆ ಒಳಗಡೆ ನೀರು ಹೆಂಗೆ ತುಂಬಿಟ್ಬಿಟ್ಟಿದೆ ನೋಡಿ. ಇದು ಫುಲ್ ಸಿಕ್ಕಾಪಟ್ಟೆ ನೀರು. ಅಣ್ಣ ಅವರ ನಿಮ್ಮ ಮನೆ ಪಕ್ಕ ನಿಮ್ಮ ಮನೆಯವರಲ್ಲ?
अब देखो ये कार सब डूब गया सर, ये देखो ये ये पूरा इतना बड़ा कार डूब गया, उधर बाइक्स डूब गए, चलने को जगह नहीं है इधर। ये पूरा कंप्लीट। अभी पानी थोड़ा लाइट से जाना शुरू।
ಈಗ ಮಳೆ ಬಂದಿದ್ದು ಲಾಸ್ಟ್ ತ್ರೀ ಡೇಸ್ ಇಂದ ನಮಗೆ ಮಾಹಿತಿ ಇತ್ತು. ನಮ್ಮ ಹವಾಮಾನ ಇಲಾಖೆಯವರು ಮಾಹಿತಿ ಕೊಟ್ಟಿದ್ರು. ಈಗ ರಾತ್ರಿ ನಮ್ಮ ಆ, ಇದಕ್ಕೆ ವಾರ್ ರೂಮ್ ಹೋಗ್ತಾ ಇದ್ದೀನಿ. ರಾತ್ರಿ ಇನ್ನೊಂದು ಗಂಟೆ ಆಗಲಿ, ಇದಾದ್ಮೇಲೆ ನಾನು ಅಲ್ಲಿ ಬಿ there. So ಎಲ್ಲ ಈಗಾಗಲೇ ನಮ್ಮವರು ಅಲರ್ಟ್ ಆಗಿದ್ದಾರೆ. ಎಲ್ಲೆಲ್ಲಿ ಏನೇನಾಗಿದೆ ಅಂತ ಸ್ವಲ್ಪ ಎಲ್ಲ ಮಾಹಿತಿ ಆಗಲೇ ಎಂಟೈರ್ ಟೀಮ್ನೆಲ್ಲ ನಮ್ಮ ಹೆಡ್ ಕ್ವಾರ್ಟರ್ಸಲ್ಲಿ ಇರಬೇಕು ಅಂತ ಹೇಳಿದ್ದೀವಿ. We will tackle the situation. ಮಳೆ ಎಲ್ಲ ಅವರು ಇಂಟರ್ನಲ್ ಇಶ್ಯೂಸ್ ಇರ್ತದೆ ಅಷ್ಟೇ. ಮಳೆ ಅವರು ಸರಿಯಾಗಿ ಕಟ್ಕೋಬೇಕು ಮನೆಗಳನ್ನ.